ಮೇಷ ರಾಶಿಯ ಮಾಸಿಕ ಭವಿಷ್ಯ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಮೇಷ ರಾಶಿಯವರಿಗೆ October ತಿಂಗಳು ಪ್ರಗತಿಯಿಂದ ಕೂಡಿರುತ್ತದೆ. ನೀವು ಲಾಭ ಮತ್ತು ನಿಮ್ಮ ವೃತ್ತಿಜೀವನದಲ್ಲಿ ಅಪೇಕ್ಷಿತ ಯಶಸ್ಸನ್ನು ಪಡೆಯುತ್ತೀರಿ. ಈ ತಿಂಗಳು ನಿಮ್ಮ ಜೀವನದಲ್ಲಿ ಆರ್ಥಿಕ ಲಾಭದ ಹಲವು ಶುಭ ಕಾಕತಾಳೀಯಗಳು ನಡೆಯುತ್ತಿವೆ. ನಿಮ್ಮ ಕೆಲಸದ ಯೋಜನೆಗಳು ಯಶಸ್ವಿಯಾಗುತ್ತವೆ ಮತ್ತು ಸಂತೋಷವು ಹೆಚ್ಚಾಗುತ್ತದೆ. ಶುಕ್ರ ಏಳನೇ ಮನೆಯಲ್ಲಿ, ಬುಧ, ಕೇತು ಆರನೇ ಮನೆಯಲ್ಲಿ, ಎರಡನೇ ಮನೆಯಲ್ಲಿ ಗುರು, ಮೂರನೇ ಮನೆಯಲ್ಲಿ ಮಂಗಳ, ಹನ್ನೊಂದನೇ ಮನೆಯಲ್ಲಿ ಶನಿ ಇದ್ದಾರೆ. ಹನ್ನೊಂದನೇ ತಾರೀಖು ಬುಧ ಏಳನೇ ಮನೆಗೆ, ಹದಿಮೂರನೇ ತಾರೀಖು ಶುಕ್ರ ಎಂಟನೇ ಮನೆಗೆ ಪ್ರವೇಶವಾಗುತ್ತಾರೆ. ಇದು ನಿಮಗೆ ಶುಭ ಸಂಗತಿಗಳನ್ನು ನೀಡುತ್ತದೆ. ಶನಿ ಧನ ಲಾಭ ಸೂಚಿಸುತ್ತಾನೆ. ಗುರು ನಿಮ್ಮ ಅಭಿವೃದ್ಧಿಗೆ ಕಾರಣವಾಗುತ್ತಾನೆ. ಹದಿನೇಳರವರೆಗೂ ಸೂರ್ಯಕೇತು ಆರನೇ ಮನೆಯಲ್ಲಿ ಇರುತ್ತಾರೆ. ಇದು ನಿಮಗೆ ಧೈರ್ಯ ಸಾಹಸಗಳನ್ನು ಹೆಚ್ಚು ಮಾಡುತ್ತದೆ. ಅವಿವಾಹಿತರಿಗೆ ವಿವಾಹ ಪ್ರಾಪ್ತಿ ಇದೆ. ಮನೆ ಕೊಳ್ಳುವುದು, ಕಟ್ಟುವುದು ಮುಂತಾದ ಶುಭ ಕಾರ್ಯಗಳು ಪ್ರಾರಂಭ ಮಾಡಲು ಈಗ ಸುಸಮಯ. ಇನ್ನೂ ಆರು ತಿಂಗಳು ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುವಂತ ಸಮಯ. ಯಾವುದೇ ಅಭಿವೃದ್ಧಿಯ ಕೆಲಸಗಳನ್ನು ಮಾಡಬಹುದು. ಹೊಸ ಯೋಜನೆಗಳ ಕರಡು ಸಿದ್ಧ ಮಾಡಿಕೊಳ್ಳಬಹುದು. ಪರಿಹಾರಗಳು: ಪ್ರತಿದಿನ ಸೂರ್ಯನಿಗೆ ಸಿಂಧೂರ, ಅಕ್ಕಿ ಮತ್ತು ಕೆಂಪು ಹೂವುಗಳನ್ನು ಬೆರೆಸಿದ ನೀರನ್ನು ಅರ್ಪಿಸಿ. ಏಳು ಬಗೆಯ ಧಾನ್ಯಗಳ ಮಿಶ್ರಣದೊಂದಿಗೆ ಪಕ್ಷಿಗಳಿಗೆ ಆಹಾರ ನೀಡಿ. ಕಪ್ಪು ಮತ್ತು ನೀಲಿ ಬಟ್ಟೆಗಳನ್ನು ಧರಿಸುವುದನ್ನು ತಪ್ಪಿಸಿ.